ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಾ ಇರೋದು Dboss.
ಹ್ಮ್
ಸೊ ನೀವು ಎಲ್ಲಿ ನೋಡಿದ್ರು ಅದು Dboss ಸುದ್ದಿ.
ಸರ್, Dboss ಏನಂತ ಅಂತಂದ್ರೆ, ನಾನು ಪವರ್ ಸ್ಟಾರ್ ಅಭಿಮಾನಿ, ಪುನೀತ್ ರಾಜ್ಕುಮಾರ್ ಅಭಿಮಾನಿ. ನನ್ಗೆ Darshan ಇಷ್ಟ. ಏನಕ್ಕೆ ಅಂತ ಅಂದ್ರೆ, ನಮ್ಮ ತಂಗಿಗೆ ಒಂದು ಅವಕಾಶ ಕೊಟ್ರು. ತಂಗಿ ಯಾರಂತ ಅಂತಂದ್ರೆ ಕಾಟೇರ ಹೀರೋಯಿನ್. ಹೀರೋಯಿನ್ ನನ್ನ ತಂಗಿನೇ, ಆರಾಧನಾ ರಾಮ್.
ಅನುರಾಧ.
ಆರಾಧನಾ, ಆರಾಧನಾ.
ಆರಾಧನಾ ರಾಮು ಅವ್ರ ಹೆಸರು, ಕರೆಕ್ಟ್ ಹೆಸರು ಅನನ್ಯ ಅನ್ಬಿಟ್ಟು, ಓಕೆನಾ? ಅವಳು ಬಂದ್ಬಿಟ್ಟು ನಮ್ಮ ಸ್ವಂತ ಅಪ್ಪನ್ ತಮ್ಮನ್ ಮಗಳು, ಓಕೆನಾ? ಮಾಲಾಶ್ರೀ ಅವ್ರು ಬಂದ್ಬಿಟ್ಟು ನಮ್ಮ ಚಿಕ್ಕಮ್ಮನೆ. ಮಾಲಾಶ್ರೀ ನಮ್ಮ ಚಿಕ್ಕಮ್ಮನೆ, ನಮ್ಮ ಚಿಕ್ಕಮ್ಮನ ಮಗಳೇ ಆರಾಧನಾ ರಾಮ್. Darshan ಅವರೊಂದು ಅವ್ರು ಮಾಡಿದ್ದು ನಮ್ಮ ಚಿಕ್ಕಪ್ಪನೇ ಕಲಾಸಿಪಾಳ್ಯ ಫಿಲಮ್ ಎಲ್ಲ ತೆಗ್ಸಿದ್ದು. ಅವ್ರದೊಂದು ಇದಕ್ಕೆ ನಮ್ಮ ಚಿಕ್ಕಮ್ಮ ಮಾಲಾಶ್ರೀ ಅವ್ರ ಮೇಲೆ ಒಂದು ಅಭಿಮಾನ ಇರೋದಕ್ಕೆ ಒಂದ್ ಚಾನ್ಸ್ ಕೊಟ್ರು. ಆದ್ರಿಂದ ನನ್ಗೆ ಇಷ್ಟ ಆಯ್ತಾ ಇರೋದು. ಕಾಟೇರ ಫಿಲಮ್ ಚೆನ್ನಾಗಿ ಓಡ್ತು, ಆದ್ರಿಂದ Darshan ಅವ್ರು ಇಷ್ಟ.
ಅಲ್ಲ, ಆ, Darshan ಅವರು ಹೊಸಬ್ರಿಗೆ ಮತ್ತೆ ಈ ತರ ಕಲಾವಿದರಿಗೆ ಬೆಲೆ ಕೊಡ್ತಾರೆ ಅಂತಾರೆ.
ಹಾ, ಚಾನ್ಸ್ ಕೊಡ್ತಾರೆ. ಹಾ, ಕಲಾವಿದ್ರಿಗೆ ಮತ್ತೆ ಹೊಸಬ್ರಿಗೆ ಚಾನ್ಸ್ ಕೊಡ್ತಾರೆ ಅವರು. ಈಗ ಹಳೆ ಹೀರೋಯಿನ್ನೇ ಬೇಕು ನನಗೆ, ಅವರೇ ಬೇಕು, ಅವ್ರ ಜೊತೆ ಮಾಡಿದ್ರೆ ಫಿಲಮ್ ಹಿಟ್ ಆಗುತ್ತೆ. ಯಾಕೆ ಕಾಟೇರನ ಸಖತ್ತಾಗಿ ಓಡ್ತಲ್ಲ, ಸಖತ್ತಾಗಿ ಓಡ್ತು. ಹೊಸಬ್ರಿಗೆ ಚಾನ್ಸ್ ಕೊಟ್ರು, ಅವ್ರನ್ನು ಬೆಳೆಸ್ತಾರೆ. ಅದೊಂದು ಅವ್ರದ್ದು ಮನ್ಸು ಇಷ್ಟ.
ಆಕ್ಚುಲಿ ಅವರು ಮಾರ್ಕೆಟ್ ನೋಡಲ್ಲ, ಓ ಇಂಥ ಹೀರೋಯಿನ್ ಕರ್ಕೊಂಡ್ ಬಂದ್ರೆ ಬಾ.
ಹಾ, ಮಾರ್ಕೆಟ್ ನೋಡಲ್ಲ, ಅವ್ರಿಗೆ ಒಳ್ಳೆ ಮಾರ್ಕೆಟ್ ಇದೆ, ಅವ್ರ ಮಾರ್ಕೆಟ್ ನೋಡಲ್ಲ.
ಹಾ,
Darshan ಅವ್ರಿಗೆ ಒಳ್ಳೆ ಮಾರ್ಕೆಟ್ ಇದೆ, ಅವ್ರು ಮಾರ್ಕೆಟ್ ಹೆಂಗ್ ನೋಡ್ತಾರೆ? ಜೊತೆಲಿ ಬಂದೀಗ ರಚಿತಾ ರಾಮ್ ಅಷ್ಟೇ, ಬುಲ್ಬುಲ್ಗೆ ಅವರೇ ಕರ್ಕೊಂಡ್ ಬಂದ್ರು. ಇವಾಗ ಒಳ್ಳೆ ರಚಿತಾ ರಾಮ್ ಅವರು ಒಳ್ಳೆ ಫೇಮಸ್ ಹೀರೋಯಿನ್ ಆದ್ರು. ಅದೇ ತರ ಹೊಸಬ್ರಿಗೆ ಚಾನ್ಸ್ ಕೊಟ್ಟು ಬೆಳ್ಸೋಣ ಅಂತ ಅವ್ರ ಮನೋಭಾವನೆ. ಈಗೇನೋ ಒಂದ್ ಸಣ್ಣ ಪುಟ್ಟ ಏನೋ ಯಾರೋ ಕೊಲೆ ಕೇಸು ಪಲೆ ಕೇಸು ಅಂತ ಆಯ್ತು, ಅವೆಲ್ಲ ಲೆಕ್ಕಕ್ಕೆ ಹೋಗ್ಬಾರ್ದು. ಒಳ್ಳೆ ಮನ್ಸ ಅಷ್ಟೇ.
ಓಕೆ
ಈಗ ರಾಮು ಅವರು ನಿಮ್ ಚಿಕ್ಕಪ್ಪನ?
ಹಾ, ಸ್ವಂತ ಚಿಕ್ಕಪ್ಪ, ನಮ್ಮ ಅಪ್ಪನ ಸ್ವಂತ ತಮ್ಮನೇ. ಕೊಡಗೇಳಿ ನಮ್ದು, ಕುಣಿಗಲ್ ತಾಲೂಕು, ಅಮೃತೂರು ಹೋಬ್ಳಿ, ಕೊಡಗೇಳಿ ಗ್ರಾಮ ನಮ್ದು, ಕೊಡಗೇಳಿ.
ಓಕೆ. ಅವರ ಇದಾದಾಗ ಕು- ಕುಣಿಗಲ್ಗೆ ಕರ್ಕೊಂಡೋಗಿದ್ರಲ್ಲ ಇವ್ರು ರಾಮು ಅವರು.
ಆ ಹಾ, ಓಯ್ ಅಕ್ಕ ಬನ್ನಿ. ಏಯ್ ಸ್ವಲ್ಪ ಏನಾಯ್ತು ಮಾತಾಡಿ.
ಏನಿಲ್ಲ, ಕ್ಲಿಯರ್.
ಹಾ ಹಾ, ನಮ್ ಚಿಕ್ಕಪ್ಪ ತಿರೋದಾಗ ಅಣ್ಣ ರಾಮಯ್ಯ ಹಾಸ್ಪಿಟಲ್ ತೀರೋಗಿದ್ದು.
ಅಲ್ಲ, ಅವರು ತೀರೋದಾಗ ಕುಣಿಗ ಕುಣಿಗಲ್ಗೆ ತಗೊಂಡೋಗಿದ್ರು.
ಹಾ, ರಾಮಯ್ಯ ಹಾಸ್ಪಿಟಲ್ ತೀರೋಗಿದ್ದು. ನಾವೇನೆ ಅಲ್ಲಿ ಹೋಗಿ ಏಳುವರೆಯಲ್ಲಿ ಬೆಳಗಿನ ಜಾವ ಎತ್ಕೊಂಡು ನಮ್ಮೂರಿಗೆ ತಗೊಂಡೋದ್ವಿ. ನಾವೊಂದ ನಮ್ಮ ಫ್ಯಾಮಿಲಿ ಎಲ್ಲಾನು ತಗೊಂಡೋಗಿ ಊರಲ್ಲೇ ಅವ್ರ ಜಮೀನ್ ಎಂಟು ಕುಂಟೆ ಮೇಕಿದೆ, ನಮ್ದು ಕೆಳಕಿದೆ. ಅವ್ರ ಜಮೀನಲ್ಲೇ ನಮ್ಮ ಅಜ್ಜಿ ಹಾಕಿದ್ದು ಮತ್ತೆ ನಮ್ ದೊಡ್ಡಪ್ಪನ ಹಾಕಿದ್ದು ಅದೇ ಜಾಗದಲ್ಲಿ ನಮ್ ಚಿಕ್ಕಪ್ಪನ ಹಾಕಿದೀವಿ. ಗೋರಿ ನಾನೇ ಎರಡ್ ತಿಂಗಳು ಊರಲ್ಲಿ ಇತ್ಕೊಂಡು ನಾನೇ ಕಟ್ಸಿದೀನಿ ಗೋರಿನ ಊರಲ್ಲಿ. ನಮ್ ಚಿಕ್ಕಪ್ಪಂದು, ನಮ್ ಚಿಕ್ಕಮ್ಮವ್ರು ದುಡ್ಡು ಕೊಟ್ರು, ನಾನ್ ಕಟ್ಸಿದೀನಿ. ಇವತ್ತು ಗೋರಿ ಇದೆ ಊರಲ್ಲಿ. ಇವತ್ತು ನಾನು ಊರಿಂದಾನೇ ಬಂದೆ, ಅದಕ್ಕೆ ಮಾತಾಡ್ತಾ ಇದೀನಿ ಅಣ್ಣ.
ಹಾ ಹಾ. ಸೊ ಅಂತ ದೊಡ್ಡ ಪ್ರೊಡ್ಯೂಸರ್ ಅವರು, ಬಟ್ ನಿಮ್ಗೆ ಎಷ್ಟು ನೋವಾಯ್ತು ಅಂದ್ರೆ, ಎಸ್ಪೆಷಲಿ ಫ್ಯಾಮಿಲಿ ಆಗಿ?
ಹಾ, ನೋವಾಯ್ತು ಅಣ್ಣ, ಅವತ್ತು ತುಂಬಾ ನೋವಾಯ್ತು. ಅವತ್ತ ತೀರೋದ್ರು ಅಂತ ಹೇಳ್ದಾಗ ಭಾರಿ ನೋವಾಯ್ತು. ಅವ್ರ ಮನೆಗೆ ಹೋಗಿ ನಾನು ಹೇಳಿ, ನಮ್ ಚಿಕ್ಕಮ್ಮವ್ರಿಗೆಲ್ಲ ಬೆಳಿಗ್ಗೆ ಬಂದಾಗ ಅಲ್ಲೆಲ್ಲ ಬಂದ್ಬಿಟ್ಟು ನಾನು ಮಾರ್ಚರಿಗೆ ಹೋಗಿದ್ದೆ. ನಾನು ರಾಮಯ್ಯ ಹಾಸ್ಪಿಟ್ಲು ಮಾರ್ಚರಿಗೆ ಹೋಗಿ ನೋಡ್ಕೊಂಡು ಅದನ್ನ ಫೋಟೋ ತಗೊಂಬಂದ್ಬಿಟ್ಟು ನಮ್ ಚಿಕ್ಕಮ್ಮವ್ರು ತೋರ್ಸ್ಕೊಂಡು, ಈಗ ಆಗಿದೆ ಆಯ್ತು, ನಾವ್ ಇದ್ದೀವಿ ಅಂತ ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳ್ಬಿಟ್ಟು ಊರಿಗೆ ತಗೊಂಡೋಗಿ ಕೋವಿಡ್ ಅಲ್ಲೇನೆ
ಹೌದೌದು, ಕೋವಿಡ್ ಇತ್ತು ಅವಾಗ.
ಹ್ಮ್ ಯಾರನ್ನೂ ಹತ್ರಕ್ಕೆ ಬಿಡ್ಲಿಲ್ಲ.
ಯಾರ್ದು ಹತ್ರ ಬಿಡ್ಲಿಲ್ಲ ಅವರು.
ಪೊಲೀಸರೆಲ್ಲ ಬಂದಿದ್ರು, ಯಾರನ್ನು ಫ್ಯಾಮಿಲಿ ಬಿಟ್ರೆ ಯಾರನ್ನು ಹೊರಗಡೆಯವ್ರನ್ನ ನೋಡಕ್ ಬಿಡ್ಲಿಲ್ಲ. ಇಲ್ಲಾಂದ್ರೆ ಯಾರೋ ಹೇಳಿದ್ರು, ಯಾರು ಆ ಅಂ
ಮಾಲಶ್ರೀ ಮೇಡಮ್ ಒಬ್ಬರೇ ಹತ್ರ ಪಕ್ಕದಲ್ಲಿ ಇದ್ದಿದ್ದಷ್ಟೇ ಮೋಸ್ಟ್ಲಿ ಅವರು ಇದಾಕೊಂಡು.
ಆ, ನಾವ್ ನಾವೇ ಹೊತ್ಕೊಂಡಿದ್ವಿ.
ಹಾ
ಅಂದ್ರೆ ನಮ್ ಚಿಕ್ಕಮ್ಮ ಮಲಶ್ರೀ ಅವರು ಎಲ್ಲ ಜೊತೆಲೇ ಇದ್ರು.
ಹಾ.
ನಾವೇ ಹೊತ್ಕೊಂಡು ಎಲ್ಲ ಅಂತ್ಯಕ್ರಿಯೆ ಎಲ್ಲ ಊರಲ್ಲೇ ಮಾಡಿದ್ವಿ. ಊರಲ್ಲೇ ಎಲ್ಲ ಮಾಡ್ಬಿಟ್ಟು ಗೋರಿನೂ ಕಟ್ಸಿದೀವಿ ಸರ್, ಊರಲ್ಲೇ ಇದೆ ಇವಾಗ್ಲೂ.
ಯಾಕೆ ಅವ್ರು ಇಷ್ಟ, ಅಷ್ಟೊಂದು ಇಷ್ಟ?
ಸರ್, ಯಾಕೆಂದ್ರೆ ಎಲ್ಲ ಮೂವಿಲೂ ಎಲ್ಲ ನಮ್ಗೆ ಅಂತಲ್ಲ, ಇಡೀ ಕೋಟಿ ಜನಗಳಿಗೂ ಇಷ್ಟ ಸರಿನಾ? ಅವ್ರ ಬಗ್ಗೆ ಏನೇ ತಪ್ಪು ಕತೆ ಕಟ್ಟಿದ್ರು ಯಾರು ನಂಬಲ್ಲ ಸರಿನಾ? ಈ ಟಿವಿನ ಏನಾದ್ರು ಹೇಳ್ತಾರೆ, ಇಲ್ಲಿ ಸಲಿನೆಲ್ಲ ಅವ್ರಿಗೆ ಇಷ್ಟು ಸಿಕ್ಕರು ಸಾಕು, ಇಷ್ಟು ಸಿಕ್ಕರೆ ಇಷ್ಟು ಮಾಡ್ತಾರೆ, ಹಂಗನ್ಬಿಟ್ಟು ಯಾರು ನಂಬಲ್ಲ. ಅಭಿಮಾನಿಗಳು ಬಿಟ್ಕೊಡಲ್ಲ. ನಮ್ಮನೇಲಿ ನಾವೆಲ್ಲರೂ ಅವ್ರ ಅಭಿಮಾನಿನೇ.
ನಿಮ್ಮ ಮನೆಯವ್ರು ಪೂರ್ತಿ ಅಭಿಮಾನಿ.
ಫುಲ್ಲು.
ಈಗ ಅವರು ಸಂಕ್ರಾಂತಿ ಹಬ್ಬ ಎಲ್ಲ ಚೆನ್ನಾಗಿ ಆಚರಿಸಿದ್ರು, ನೋಡಿದ್ರಾ ಎಲ್ಲ ವಿಡಿಯೋಗಳು?
ಹಾ, ನೋಡಿದ್ವಿ ನೋಡಿದ್ವಿ, ಎಲ್ಲ ಚೆನ್ನಾಗಿ ಆಚರಿಸಿದ್ರು.
ಖುಷಿ ಆಯ್ತಾ?
ಹೌದು.
ಓಕೆ,
ಈಗ ಈ ಸಾರಿ ದಿನಕರ್ ತೂಗುದೀಪ್ ಅವರು ಕೂಡ ಸಂಕ್ರಾಂತಿಲಿ ಭಾಗವಹಿಸಿದ್ರು, ಅವರ ಬ್ರದರ್ Darshan ಅವರ ಬ್ರದರ್.
ಹಾ.
ಫ್ಯಾಮಿಲಿ ಪೂರ್ತಿ ಒಂದಾಗಿತ್ತು.
ಏನ್ ಅನ್ಸುತ್ತೆ ಅದನ್ನೆಲ್ಲ ನೋಡಿದಾಗ?
ಸರ್, ನಮಗೂ ಖುಷಿನೇ. ನಮ್ಮ ಬಾಸ್ ಇನ್ನೂ ಚೆನ್ನಾಗಿರ್ಬೇಕು, ಇನ್ನೂ ಹೆಸರು ಮಾಡ್ಬೇಕು, ಇರೋವರೆಗೂ ಒಟ್ಟಿಗೆ ಭೂಮಿ ಮೇಲೆ ಚೆನ್ನಾಗಿರ್ಲಿ ಅಷ್ಟೇ ಸರ್.
ಈಗ ಡೆವಿಲ್ ಸಿನಿಮಾ ಕಾಯ್ತಾ ಡೆವಿಲ್ ಡೆವಿಲ್ ಸಿನಿಮಾ.
ಹಾ, ಡೆವಿಲ್ ಫಿಲಮ್ಗೋಸ್ಕರ ಕಾಯ್ತಿದೀವಿ. ನಮ್ಮ ಅಣ್ಣನ ಗಾಡಿ ಮೇಲೂ ಹಾಕ್ಸಿದೀವಿ, ನಮ್ಮ ಗಾಡಿ ಮೇಲೂ ಹಾಕ್ಸಿದೀವಿ ಡೆವಿಲ್ದು.
ಓಕೆ ಓಕೆ, ಪಾಪ ಅಪ್ಪಟ ಅಭಿಮಾನಿ.
ಅಪ್ಪ ನಮ್ಮ ಮನೆಯವರೆಲ್ಲ.
ಓಕೆ.